ಬೆಳ್ತಂಗಡಿಯ ಅನುರಾಗ್ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯಾಚರಿಸುತ್ತಿದ್ದ Phone Bee mobile sales and services mobile ಮಳಿಗೆಯು ಬೆಳ್ತಂಗಡಿಯ ಚರ್ಚ್ ರೋಡ್ ಬಸ್ ಸ್ಟ್ಯಾಂಡ್ ಹಿಂಬದಿ ಇರುವ ಫ್ರಾಂಕೋ ಕಾಂಪ್ಲೆಕ್ಸ್ಗೆ ಸ್ಥಳಾಂತರವಾಗಿದೆ ಹಾಗೂ ಅದ್ದೂರಿಯಾಗಿ ಇಂದು ಶುಭಾರಂಭಗೊಂಡಿದೆ. ಸುಂದರಾಚಾರ್ಯ ಮತ್ತು ಭವಾನಿ ದಂಪತಿಗಳು ದೀಪ ಬೆಳಗಿಸುವುದರ ಮೂಲಕ ಶುಭ ಹಾರೈಸಿದ್ದಾರೆ. ಕಾರ್ಯಕ್ರಮದಲ್ಲಿ ಲಾಯಿಲ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಸಾದ್ ಶೆಟ್ಟಿ ಮತ್ತು ರಾಘವೇಂದ್ರ ಮಂಜೊಟ್ಟಿ, ಆನಂದ್ ಆಚಾರ್ಯ ಮಡಂತ್ಯಾರ್, ದಿನೇಶ್ ಸಿರಿಮಜಲು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ಬೆಳ್ತಂಗಡಿದ ಮೂಜಿ ಮಾರ್ಗದಲ್ಪ ಅನುರಾಗ್ ಕಾಂಪ್ಲೆಕ್ಸ್ ಎಂಕ್ಲು ಫೋನ್ ಬಿ ಪಣದು ಕೆಲ ವರ್ಷ ದುಂಬು ಓಪನ್ ಮಾಡ್ತಿತ್ತ. ಅನಿವಾರ್ಯ ಕಾರಣದ ಅಲ್ಪ ಎಂಕ್ಲು ಇಡೀ ಶಿಫ್ಟ್ ಆವೊಂದಿಲ್ಲ. ಅಲ್ಪ ಎಂಕ್ಲೆ ಗ್ರಾಹಕರು ಅತಿ ಹೆಚ್ಚು ಎಂಕ್ಲೆ ಸಪೋರ್ಟ್ ಮಾಡ್ತಾರೆ. ಮಾತ ಗ್ರಾಹಕರೆಲ್ಲ ಅಡೆಗೆ ಎಂಕ್ಲೆ ಮಸ್ತ್ ಸಪೋರ್ಟ್ ಮಾಡ್ತಾರೆ. ಎಡ್ಡೆ ಬಿಸ್ನೆಸ್ ಇದ್ದಾರೆ. ಸೊ ಐದ್ಲ ಜಾಸ್ತಿ ಬಿಸ್ನೆಸ್ ಬರೋಡು ಪಂಡದು ಎಂಕ್ಲೆ ಕೊರಡು ಬಂದು ಎಂಕ್ಲೆ ಎಡ್ಡೆ ಬೆಂಬಲ ಕೊರಡು ಬಂದು ಊರುದಕ್ಲೆಡ ಮಾತೆಲ್ಲ ಏನು.
ಕೃಷ್ಣ ಪವಿತ್ರ ದಂಪತಿನಕ್ಲು ಮೂಜಿ ಮಾರ್ಗದಲ್ಪ ಇತ್ತನ ಫೋನ್ ಬಿ ಆಕಲ್ನ ಮೊಬೈಲ್ ಶಾಪುನು ಅಲ್ಪ ಮಾರ್ಗ ವಿಸ್ತರಣೆ ಆಪುನ ಸಂದರ್ಭದ ಹತ್ರ ಇನಿ ಚರ್ಚ್ ರೋಡ್ ದಡೆ ಶಿಫ್ಟ್ ಮಲ್ತೊಂದೆರ್. ನೆತ್ತ ಶುಭಾರಂಭ ಎಂಕುಲು ಇನಿ ಬೈದ. ಫೋನ್ ಬಿ ಮೂಜಿ ಮಾರ್ಗದಲ್ಪ ಇಪ್ಪುನಗ ಎಂಕ್ಲೆಗ್ ಎಡ್ಡೆ ಸರ್ವಿಸ್ ಕೊರೊಂತೆರ್. ಮೊಬೈಲ್ ಸೇಲ್ ಆವಡ್ ಬೇತೆ ಒವ್ವೇ ಸರ್ವಿಸ್ ಇತ್ತಿನಲ ಎಡ್ಡೆ ಸೇಲ್ ಕೊರೊಂತೆರ್. ಇನಿ ಆರ್ನ ಶಾಪ್ ಇಡೆಗ್ ಶುಭಾರಂಭ ಶಿಫ್ಟ್ ಆಯಿನ ಹತ್ರ ಎಂಕ್ಲು ಇಡೆ ಬೈದ. ಸೊ ಆರ್ನ ಈ ಮುಲ್ಪ ಆಯಿನ ಶಾಪ್ಗಳ ಎಡ್ಡೆ ವ್ಯವಹಾರ ಆವಡ್, ದೇವೆರ್ನ ಆಶೀರ್ವಾದ ಇಪ್ಪೊಡು ಪಂಡುದು ಎಂಕ್ಲು ಅತ್ಯಂತ ಮೋಕೆಡ್ ಪ್ರೀತಿಡ್ ಆರೆಗ್ ಆರೈಕೆ ಮಲ್ತೊಂದು. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U Pluv TV. ಇದು ಹೊಸತನದ ಸಂಕಲನ.